ಎಲ್ರಿಗೂ ನಮಸ್ಕಾರ. ತಾವೆಲ್ಲರೂ ಇಂದಿನ ಸಭೆಯಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಹಿರಿಯರಿಗೆ, ತಾವು ಹಿರಿಯರಿಗೆ ವಂದನೆಯನ್ನು ಸಲ್ಲಿಸ್ತಾ ಎರಡು ವಿಚಾರ ಹೇಳ್ತೀನಿ. ಜಾಸ್ತಿ ಹೊತ್ತು ಮಾತಾಡಿ ಈಗಾಗಲೇ ಸಾಕಷ್ಟು ಸಾಹೇಬರು ಹೇಳಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನ ಇದೆ, ಪ್ರಾಣಿಗಳಿಗೂ ಇದೆ, ಪ್ರತಿಯೊಬ್ಬರಿಗೂ ಇದೆ. ಜೀವನ ಇಲ್ಲದೆ ಜೀವನ ಇಲ್ಲ. ಜೀವನ ಅಂದ್ರೇನು? ಜೀವನ ಅಂದರೆ ಒಂದು ಸುಖವಾಗಿರಬೇಕು, ಶಾಂತಿಯಿಂದ ಇರಬೇಕು, ಸಂತೋಷ ಇರಬೇಕು, ಮೂರಿರಬೇಕು. ಈ ಮೂರಿದ್ದರೆ ವಿಜ್ಞಾನ ಹೇಳುತ್ತೆ ಆರೋಗ್ಯ ಇರುತ್ತೆ. ಮತ್ತು ಮೂರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಬೇಸರ ಮಾಡ್ಕೊತೀವಿ, ಚಿಂತೆ ಮಾಡ್ತೀವಿ, ಕೋಪ ಮಾಡ್ಕೊಳ್ತೀವಿ, ಹೊಟ್ಟೆ ಕಿಚ್ಚು ಪಡ್ತೀವಿ, ದ್ವೇಷ ಮಾಡ್ತೀವಿ, ಅಸೂಯೆ ಪಡ್ತೀವಿ. ಇಂಥದ್ದು ಸುಮಾರು ಒಂದು 70-80 ಇದೆ. ಅದು ಲಿಸ್ಟ್ ಇದು ನಮಗೆ ಕೊಡ್ತೀವಿ ಬೇಕಾದ್ರೆ. ಅದೇನಾಗ್ತಾ ಇದೆ ಅಂದರೆ ಬರ್ತಾ ಬರ್ತಾ ಜಾಸ್ತಿ. ಒಂದು ಗುಟ್ಟು ನೆನ್ಪಿಟ್ಕೊಳ್ಳಿ, ಒಂದು ಗಂಧಕಡ್ಡಿ ಹಚ್ತೆ ಸುವಾಸನೆ ಹರಡುತ್ತೆ, ಒಂದು 10 ಹಚ್ತೆ ಹೊರಗಿನ ತನಕ ಹೋಗುತ್ತೆ. ಒಂದು ಟೊಮೆಟೊ ಹಣ್ಣು ಕೆಟ್ಟೋಯ್ತು ಅಂತ ದುರ್ವಾಸನೆ ಹರಡುತ್ತೆ, ಒಂದು 10 ಹಾಕ್ಬಿಟ್ರೆ ದುರ್ವಾಸನೆ ಹರಡುತ್ತೆ. ಹಾಗೇನೆ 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 ನಾವೇನು ಯೋಚನೆ ಮಾಡ್ತೀವಲ್ಲ ಅದರದ್ದು ತರಂಗ ಹರಡುತ್ತೆ. ಅದನ್ನು ವಿಜ್ಞಾನ ಪತ್ತೆ ಹಚ್ಚಿದೆ. ಸಾಮಾನ್ಯ ನಿಮಗೆ ಗೊತ್ತಿದೆ, ನೀವು ದೂರದಲ್ಲಿ ಇರ್ತೀರ, ನಿಮ್ಮ ಮಗ ತಪ್ಪು ಮಾಡ್ತಿರ್ತಾನೆ, ಕಣ್ಣು ಬಿಟ್ಟು ಜೋರಾಗಿ ಕಣ್ಣು ಬಿಡ್ತೀರ ಕೋಪದಿಂದ. ತಕ್ಷಣ ಅವನಿಗೆ ಏನು ಹೇಗೆ ಗೊತ್ತಾಗ್ಬಿಡ್ತಾನೆ, ಓಹೋ ನಮ್ಮ ಅಪ್ಪನ ಸಿಟ್ಟು ಬಂದಿದ್ದು ಗೊತ್ತಾಗುತ್ತಾ? ಗೊತ್ತಾಗುತ್ತಲ್ಲ? ಹಾಂ, ಅದೇ ರೀತಿ ತರಂಗ ಹೋಯ್ತು. ಇದು ಬಹಳ ಮುಖ್ಯವಾಗಿರ್ತದೆ. ಜೀವನ ಇರೋದು ಎಲ್ಲಪ್ಪ ಅಂದರೆ ನಮ್ಮ ಯೋಚನೆಯಲ್ಲಿದೆ. ನಮ್ಮನ್ನು ಯಾರು ನಡೆಸ್ತಾರೆ ಅಂದರೆ ಬೇರೆ ಯಾರೂ ನಡೆಸ್ತಾ ಇಲ್ಲ. ದೇವ್ರು ನಡೆಸ್ತಾ ಇದ್ದಾನ? ದೇವ್ರು ನಡೆಸ್ತಾ ಇದ್ದಾನ? ಇಲ್ಲ, ನಮ್ಮ ಮನಸ್ಸು ನಡೆಸ್ತಾ ಇದೆ. ಬೆಳಿಗ್ಗೆಯಿಂದ ಸಂಜೆ ತನಕ ಏನು ಮಾಡ್ತು ನಮ್ಮ ಮನಸ್ಸು ಹೇಳುತ್ತೆ. ಎಷ್ಟೊತ್ತು ಕೇಳಬೇಕು, ಏನು ಮಾಡಬೇಕು, ಏನು ಬೇಡ ಎಲ್ಲ ಹೇಳುತ್ತೆ. ಹೌದಾ? ಹೌದಾ? ಮನಸ್ಸು ಬಿಟ್ಟು ಒಂದು ಸೆಕೆಂಡ್ ಇದ್ದೀರಾ? ಈ ಮನಸ್ಸಿದೆಯಲ್ಲ ನಮ್ಮ ಜೀವನದ ಭವನದ ಒಂದು ತಳಪಾಯ. ಆ ಜೀವನದ ಭವನ ಇದೆಯಲ್ಲ ಅದು ವೀಕ್ ಆಗಿದೆ. ಬಿಲ್ಡಿಂಗ್ನಲ್ಲಿ ಫೌಂಡೇಶನ್ ವೀಕ್ ಆದರೆ ಏನಾಗುತ್ತೆ? ಬಿಲ್ಡಿಂಗು ಯಾವತ್ತು ಬೇಕಾದ್ರೆ ಬಿದ್ದೋಗುತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಒಂದು ವೀಕ್ ಆಗಿಬಿಟ್ಟಿದೆ. ಬೇಸರ ಮಾಡ್ಕೊಳ್ಳೋದಿದೆಯಲ್ಲ ಅವೆಲ್ಲ ವೀಕ್ನೆಸ್. ಹಾಗೆ ಏನು ಬೇಕಪ್ಪ? ಜಾಸ್ತಿ ಏನು ಬೇಡ, ಒಂದು 7 ಗುಣ ಬೆಳೆಸ್ಕೊಳ್ಳಿ ಅಷ್ಟೆ. 7 ಗುಣ ಬೆಳೆಸ್ಕೊಂಡ್ರೆ 70 ಕೆಟ್ಟ ಗುಣ ದೂರ ಮಾಡ್ಬೋದು. ಅದು ಮುಂದೆ ಹೇಳ್ತೀನಿ. ಇದರಿಂದ ಏನಾಗಿದೆ ಅಂದರೆ ನಮ್ಮ ವ್ಯವಸಾಯದಲ್ಲೂ ಕೂಡ ಅದು ನಡೀತಾ ಇದೆ. ನಾವೇನು ಬೇಸರ ಮಾಡ್ಕೊತೀವಿ, ಜಮೀನಿಗೆ ಹೋಗ್ತೀವಿ, ಬೇಸರದಲ್ಲಿ ನಮ್ಮ ವೈಬ್ರೇಷನ್ ಹೋಗುತ್ತೆ ಗಿಡದ ಮೇಲೆ.
ಸಿಟ್ಕೊಂತೀವಿ, ಬೀಳುತ್ತೆ. ಅದರಲ್ಲೂ ಕೂಡ ಏನು ವ್ಯತ್ಯಾಸ ಆಗುತ್ತೆ ಅಲ್ವೋ? ಆಗುತ್ತೆ ಅಲ್ವೋ? ಯಾಕೆ ಅಂತ ಅಂದರೆ ಜಗದೀಶ್ ಚಂದ್ರ ಬೋಸ್ ಅಂತಕ್ಕಂಥ ವಿಜ್ಞಾನಿ, ಸಸ್ಯ ವಿಜ್ಞಾನಿ, ಅವರು ಪಶ್ಚಿಮ ಬಂಗಾಳದವರು, ಅವ್ರನ್ನ ಪ್ರಯೋಗ ಮಾಡಿದ್ದಾರೆ. ಒಂದು ಮೀಟರ್ ಮಾಡ್ತಾರೆ, ಅದಕ್ಕೊಂದು ಮಿಷನ್ ಕಂಡುಹಿಡಿದು ಇದು ಮಾಡ್ತಾರೆ. ಅವ್ರು ಹೇಳ್ತಾರೆ, ನಾವು ಏನೇನು ಯೋಚನೆ ಮಾಡ್ತೀವಿ ಅದೆಲ್ಲವೂ ಗಿಡಕ್ಕೆ ಗೊತ್ತಾಗ್ಬಿಡುತ್ತೆ. ಅದು ನಮ್ಮಂಗೆ ಉಸಿರಾಡುತ್ತೆ, ಅದು ನಮ್ಮ ಹಾಗೆ ಆಹಾರ ತಗೊಳುತ್ತೆ, ಅದು ಜೀರ್ಣ ಮಾಡ್ಕೊಳ್ಳುತ್ತೆ, ಬೇರೆಯವ್ರಿಗೂ ಅದು ಇದು ಮಾಡುತ್ತೆ, ತನ್ನ ಗಿಡಕ್ಕೆ ಸಪ್ಲೈ ಅದೆಲ್ಲ ಮಾಡುತ್ತೆ ಅಂತ ಪತ್ತೆ ಹಚ್ಚಿದ್ದಾರೆ. ಅದರ ನಂತರ ಇನ್ನೊಬ್ಬರು ಕ್ಲೈವ್ ಬೈಕಸ್ಟ್ ಅಂತ ಇನ್ನೊಬ್ಬರು ವಿಜ್ಞಾನಿ ಬರ್ತಾರೆ, ಅವರಿನ್ನೊಂದು ಮಿಷನ್ ಕಂಡಿಡ್ತಾರೆ. ಅದಕ್ಕೆ ಒಂದು ಎರಡು ಎಲೆ, ಒಂದು ಎಲೆ ಕೊಟ್ಬಿಡ್ತಾರೆ. ದೂರದಲ್ಲಿ ನಿಂತ್ಕೊಂಡು ಯೋಚನೆ, ಬರೀ ಮನಸ್ಸಿನಲ್ಲಿ ನಾನು ನಿನ್ನ ಸುಟ್ಟು ಹಾಕ್ಬಿಡ್ತೀನಿ, ಈಗ ಸುಟ್ಟು ಹಾಕ್ಬಿಡ್ತೀನಿ ಅಂತ ಒಂದು ಸರಿ ಅಂದ್ಕೊತಾರೆ. ಅಂದ್ಕೊಂತಿದ್ದಂಗೆ ಅದರಲ್ಲಿ ಮೀಟ್ರ್ ಕೊಟ್ಟಿದಾರಲ್ಲ, ಆ ಮೀಟ್ರ್ ಒಂದೇ ಸಮಯ ಹೊಡ್ಕೊಳ್ಳೋಕೆ ಶುರು ಮಾಡ್ತೀವಿ. ಆಗ ಗೊತ್ತಾಗುತ್ತೆ, ಓಹೋ ನಮ್ಮ ಯೋಚನೆ ಗಿಡಕ್ಕೆ ಗೊತ್ತಾಗುತ್ತೆ. ಅದನ್ನು 25 ಕಡೆ ತಗೊಂಡೋಗ್ತಾರೆ. 25 ಜನ ರೈತರಿಗೆ ಕೊಡ್ತಾರೆ, ಗಿಡಗಳ ಹತ್ರ ಇಡ್ತಾರೆ, ಸೇಮ್ ರಿಸಲ್ಟ್. ಆಗ ಗೊತ್ತಾಯ್ತು, ಓಹೋ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಯೋಚನೆ ಕೂಡ ಗಿಡಕ್ಕೆ ಪತ್ತೆ ಆಗುತ್ತೆ. ಅದರ ಮೇಲೆ ಬೇಕಾದಷ್ಟು ಜನ ವಿಜ್ಞಾನ ಪ್ರಯತ್ನ ಇವತ್ತು ಮಾಡ್ತಿದ್ದಾರೆ. ಅದಕ್ಕೆ 5 ಯೂನಿವರ್ಸಿಟಿಯವರು, ಅಗ್ರಿಕಲ್ಚರ್ ಯೂನಿವರ್ಸಿಟಿ, ಅದರ ಬಗ್ಗೆ ಪ್ರಯೋಗ ಮಾಡಿ ಒಳ್ಳೆ ರಿಸಲ್ಟ್ ಕೊಡ್ತಾಯಿದೆ. ನಾವು ಒಳ್ಳೆ ಆಲೋಚನೆ ಮಾಡಿದ್ರೆ ಹೆಂಗೆ, ಕೆಟ್ಟ ಆಲೋಚನೆ ಮಾಡಿದ್ರೆ ಹೆಂಗೆ, ಸಿಟ್ಕೊಂಡ್ರೆ ಹೆಂಗಾಗ್ತದೆ? ಸಿಟ್ಕೊಂಡ್ರೆ ಫಸ್ಟ್ ನೆನ್ಪಿಟ್ಕೊಳ್ಳಿ, ನಮ್ಮ ಹಾರ್ಟ್ ಪ್ರಾಬ್ಲಮ್ ಶುರುವಾಗುತ್ತೆ. ಪದೇ ಪದೇ ಚಿಂತೆ ಮಾಡ್ತಾ ಹೋದರೆ ಗ್ಯಾಸ್ಟ್ರಿಕ್ ಕಾಯಿಲೆ ಶುರುವಾಗುತ್ತೆ. ಪದೇ ಪದೇ ಬೇಸರ ಮಾಡ್ಕೊಳ್ತಾ ಹೋದರೆ ಶುಗರ್ ಶುರುವಾಗ್ತದೆ. ಇದು ವಿಜ್ಞಾನ. ಹೊರಗಿಂದ ಕಾಯಿಲೆ ಬಂದಿಲ್ಲ ನಮ್ಮಿಂದ. ಇದರಿಂದ ಏನಾಗಿದೆಯಪ್ಪ ಅಂತ ಅಂದರೆ, ನಮ್ಮ ಬೇಡದೇ ಇರ್ತಕ್ಕಂಥ ಯೋಚನೆ ಒಂದು ನೆನ್ಪಿಟ್ಕೊಳ್ಳಿ, ಮಲಗ್ತಿದ್ದಂಗೆ ನಿದ್ರೆ ಬರಲ್ಲ. 100ಕ್ಕೆ 99 ಜನಕ್ಕೆ ಇದು ಪ್ರಾಬ್ಲಮ್ ಇದೆ. ಯಾವಾಗಲೋ ನಿದ್ರೆ ಬರ್ತದೆ, ಬೆಳಿಗ್ಗೆ ಬೇಗಲಕ್ಕಾಗಲ್ಲ, ಎದ್ರು ಕೂಡ ಹಿಂಸೆ, ಇಡೀ ದಿನದಲ್ಲಿ ಏನೋ ಒಂಥರ ಹಿಂಸೆ. ಯಾರು ಮಾಡ್ಕೊಂಡಿದ್ದು? ನಾವು. ಅದನ್ನು ಹೆಂಗೆ ಕಡಿಮೆ ಮಾಡ್ಕೋಬೇಕು ಅದು ಹೇಳ್ಕೊಳ್ಳ. ಎರಡನೇದು, ನಮ್ಮ ಆರೋಗ್ಯ ಕೆಡುತ್ತೆ, ಗ್ಯಾಸ್ಟ್ರಿಕ್ಕು, ಅಲ್ಸರು, BP ಅನೇಕ ಶುರು ಆಯ್ತು. ಮತ್ತು ಯಾವ ಕಾಯಿಲೆಯೂ ಕೂಡ ಇವತ್ತಂಕ ಇಷ್ಟೆಲ್ಲ ಕಂಪನಿಗಳು ಮತ್ತೊಂದೆಲ್ಲ ಆಗಿದ್ರು ಕೂಡ ಯಾವುದನ್ನು ಕೂಡ ಪೂರ್ಣ ವಾಸಿ ಮಾಡೋದಕ್ಕೆ ಆಗಿಲ್ಲ, ಬುಡ ಸಹಿತ ತೆಗಿಯೋಕ್ಕಾಗಿಲ್ಲ. ಮತ್ತೇನು ಮಾಡ್ತಿದ್ವಿ ನಾವು? ಅಷ್ಟಕ್ಕೆ ಎಷ್ಟು ಖರ್ಚು ಮಾಡ್ತಿದ್ವಿ, ಎಷ್ಟು ಆರೋಗ್ಯ ಏನು ಮಾಡ್ತಿದ್ರ? ನಿನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿ ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇರ್ತೀವಿ. ತಪ್ಪು ಅಂತ ಗೊತ್ತಿರ್ತದೆ, ಮತ್ತೆ ಮಾಡ್ತಿರ್ತೀವಿ. ಯಾಕೆ? ಚೇಂಜ್ ಮಾಡ್ಕೋ ತಾಕತ್ತಿಲ್ಲ. ಇನ್ನೂ ಒಂದು ನೋಡಿ, ಇನ್ನೊಂದು ಮುಖ್ಯವಾಗಿರೋದು, ಕೆಟ್ಟ ಅಭ್ಯಾಸ ಶುರುವಾಗುತ್ತೆ. ಇಲ್ಲ ಕುಡಿತಕ್ಕಂಥದ್ದು, ಇಲ್ಲ ಬಿಡಿ ಸಿಗರೇಟ್ ಸೇರ್ತಕ್ಕಂಥದ್ದು, ಡ್ರಗ್ಸು, ಅವೆಲ್ಲ ಈ ಶುರುವಾಗಿದೆ. ಕುಡಿಯೋದು ಏನಾಗ್ತದೆ, ಅವನಿಗೆ ಬ್ರೈನ್ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಿದೆ. ಗೊತ್ತಿದೆಯಾ? ಗೊತ್ತಿದೆ. ಗೊತ್ತಿದ್ದು ಅವನೇ ರಸ್ತೆಯಲ್ಲಿ ಅಳ್ತಿರ್ತಾನೆ. ಎಷ್ಟಾದರೂ ಕೂಡ ನಾವೇನು ಮಾಡ್ತಿದ್ವಿ, ಅವನು ಪ್ರೋತ್ಸಾಹ ಕೊಡ್ತಾಯಿದ್ವಿ, ಸರ್ಕಾರ ಅದಕ್ಕೆ ಸ್ವಲ್ಪ ಸಹಕಾರ ಕೊಟ್ಟಿದ್ವಿ.
ಬೆಳೆಸಿ ಕುಡೀರಿ ಕುಡೀರಿ, ಅಂಗಡಿ ತೆಗಿ. ಈಗ ಮೊನ್ನೆ ಒಂದು ಪೇಪರ್ನಲ್ಲಿ ನೋಡಿದೆ, ಯಾವುದೋ ಒಂದು ಊರಿನಲ್ಲಿ ವಿರೋಧ ಮಾಡಿದ್ದಾರೆ, ಇಲ್ಲ ಅಂಗಡಿನೇ ಬೇಡ ನಮ್ಮ ಊರಿಗೆ ಅಂತ. ಎಲ್ಲರ ಇದ್ದಾರ ಹತ್ರ? ಎಲ್ಲರ ಇದ್ದಾರ? ಇಲ್ಲ ಇಲ್ಲ. ಇನ್ನು ಮೂರನೇದೇನಪ್ಪ ಅಂತಂದರೆ ಬಿಡಿ ಸಿಗರೇಟ್, ಅದು ಸೇದ್ಬೇಕು, ಸೇದ್ತೀವಿ. ಸದ್ಯಕ್ಕೆ ಬಸ್ನಲ್ಲಿ ಸೇದ್ತಿದ್ರು, ಸದ್ಯಕ್ಕೆ ಈಗ ನಿಂತಿದೆ ಸದ್ಯಕ್ಕೆ ಕೋರ್ಟ್ ಆರ್ಡ್ರಿಂದ. ಇಲ್ಲಾಂದ್ರೆ ಅಲ್ಲಿ ಅಕಸ್ಮಾತ್ ಏನು ನಾವು ಕೂತ್ಕೊಂಡು ಬಿಡಿ ಸೇದ್ಬೇಡಪ್ಪ ಅಂದರೆ, ರೀ ನಿಮಗೆ ಕಾರ್ ಮಾಡ್ಕೊಂಡು ಹೋಗ್ರಿ, ಇದೇ ಬಸ್ ಬೇಡ ನಿಮಗೆ ಅಂತ ಅಂತಿದ್ರು. ಸದ್ಯಕ್ಕೆ ಅದು ನಿಂತಿದೆ, thanks ಅವ್ರಿಗೆ, ಗೌರ್ಮೆಂಟ್ಗೆ. ಅದರಿಂದ ಏನಾಗುತ್ತೆ ಅಂದರೆ 400 ಬಗೆಯ ವಿಷ ಪದಾರ್ಥ ಇದೆ ಅದರಲ್ಲಿ, ಹೊಗೆನಲ್ಲಿ. ಅದರಲ್ಲಿ 23 ವಿಷ ಪದಾರ್ಥ ಅದು ಕ್ಯಾನ್ಸರ್ ಕಾಯಿಲೆ ತರ್ತದೆ. ನಾನು ಸೇದ್ಬಿಟ್ಟು ಬಿಟ್ಟರೆ ನನಗೆ 75 ಭಾಗ ಬಂದರೆ 25 ಭಾಗ ಕ್ಯಾನ್ಸರ್ ನಿಮಗೆ ಬರ್ತದೆ. ಕ್ಯಾನ್ಸರ್ ಕಾಯಿಲೆ ಬಂದರೆ ಯಾವುದೇ ಕಂಪನಿಯವರು ಅಂಗಡಿಯವರು ನಿಮ್ಗೆ ದುಡ್ಡು ಕೊಡಲ್ಲ, ಔಷಧಿ ಕೊಡಲ್ಲ. ಕೊಡ್ತಾರಾ? ಮತ್ತೇನಕ್ಕೆ ಸೇದ್ವಿ? ಏನಕ್ಕೆ ಬಂತು? ಏನಕ್ಕೆ ಬಂತು ಅಂದರೆ ನಮ್ಮ ಮನಸ್ಸಿನ ದುರ್ಬಲತೆ. ಅದಕ್ಕೆ ಇನ್ನೊಂದು ಶಬ್ದ ಹೇಳ್ತಾರೆ, ಟೆನ್ಷನ್, ಒತ್ತಡ. ಒತ್ತಡ ಯಾರು ಮಾಡ್ಕೊಂಡ್ರು? ಯಾರು ಮಾಡ್ಕೊಂಡ್ರು? ನಾವೇ ಮಾಡ್ಕೊಂಡಿದ್ದು. ಅವನ ನೋಡು, ಇರಲಿ ಬಿಡು, ಅವನು ಮಾಡ್ತೀನಿ ತಾಳು, ಅವನು ಮಾಡ್ತೀನಿ ತಾಳು, ಅವನು ಮಾಡ್ತೀನಿ ತಾಳು, ಯೋಚನೆ ಮಾಡಿ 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 ಎಷ್ಟು ಯೋಚನೆ ಮಾಡ್ತೀವಿ, ಎಷ್ಟು ಯೋಚನೆ ಮಾಡ್ತೀವಿ. ಒಂದು, ನಾನು ತುಂಬ ಯೋಚನೆ ಮಾಡ್ತೀನಿ. ಈಗ ಯಾರ ಬಗ್ಗೆನೂ ಜಗಳ ಆಯ್ತು, ಇವ್ರ ಬಗ್ಗೆ ಜಗಳ ಆಯಿತು ಅಂತಿದ್ರು, ಯೋಚನೆ ಮಾಡ್ತೀನಿ, ಯೋಚನೆ ಮಾಡಿ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತೀನಿ. ಸಿಕ್ಕಾಪಟ್ಟೆ ಯೋಚನೆ ಮಾಡಿದ್ರೆ ಬ್ರೈನಲ್ಲಿ ಸೆಲ್ಗಳಂತಿರ್ತದೆ, ಕೋಶಗಳು ಸತ್ತೋಗ್ಬಿಡುತ್ತೆ, ಮತ್ತು ಹುಟ್ಟಲ್ಲ. ಆಮೇಲೆ ಬ್ರೈನ್ ಏನಾಗುತ್ತೆ? ವೀಕ್ ಆಗುತ್ತೆ, ಎಂಜಿನ್ ಇದು ವೀಕ್ ಆಗುತ್ತೆ. ಆಮೇಲೆ ಆಯುಸ್ ಕಡಿಮೆ ಆಗುತ್ತೆ, ಆದಾಯ ಕಡಿಮೆ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯ ಮೈಗ್ರೇನ್ ತಲೆನೋವು ಅಂತ ಶುರುವಾಗುತ್ತೆ. ಹೆಂಗೆ ಬರ್ತದಪ್ಪ ಅಂದರೆ ಯಾವ ಡಾಕ್ಟ್ರು ಏನು ಮಾಡೋಕ್ಕೆ ಬರಲ್ಲ, ಚೆನ್ನಾಗಿ ನಿದ್ರೆ ಓಡಿಸ್ಬೋದು ಅಷ್ಟೇ. ಇನ್ನೂ ಒಂದೇನಪ್ಪ ಅಂದರೆ ಬ್ರೈನ್ ಹ್ಯಾಮ್ರೇಜ್ ಅಂತ. ಬ್ರೈನ್ ಹ್ಯಾಮ್ರೇಜ್ ಅಂದ್ರೇನು? ಇದ್ದಕ್ಕಿದ್ದಂಗೆ ಯಾರ ಬಗ್ಗೆ ಹೊಟ್ಟೆಗಿಚ್ಚಿದೆ, ದ್ವೇಷ ಇದೆ, ಅಸೂಯೆ ಇದೆ, ಕೊನೆಯಲ್ಲಿ ವಯಸ್ಸಾಗ್ತಾ ಆಗ್ತಾ ಮೂರ್ಛೆ ಬಂದ್ಬಿಡ್ತಾರೆ, ಪ್ರಜ್ಞೆ ತಪ್ಪೋಗ್ತದೆ, ಪೈಪಲ್ಲಿ ಕೊಡಬೇಕಾಗುತ್ತೆ. ಆಮೇಲೆ ಅವನ್ನ ಐಸಿಯುನಲ್ಲೇ ಮಲಗಿಸ್ಬೇಕು. ಒಂದಿನಕ್ಕೆ 2 ದಿವಸ ಎಷ್ಟು ದುಡ್ಡಾಗುತ್ತೆ? ಐಸಿಯುನಲ್ಲಿ 65-70 ಸಾವಿರ ಆಗ್ತದೆ. ಹಾಂ, ಅದು ಅವ್ರು ಡಾಕ್ಟ್ರ್ ಹೇಳ್ತಾರೆ ಒಂದು ವಾರಕ್ಕೆ ವಾಸಿ ಆಗ್ಬೋದು, ಒಂದು ತಿಂಗ್ಳಿಗೆ ಆಗ್ಬೋದು, ಒಂದು ವರ್ಷಕ್ಕೆ ಆಗ್ಬೋದು, 10-20 ವರ್ಷ ಆಗ್ಬೋದು. ಅಷ್ಟು ದುಡ್ಡು ಕೊಡೋರು ಎಷ್ಟು ಸಂಪಾದನೆ ಮಾಡಬೇಕು? ಏನಕ್ಕೆ ಮಾಡ್ಕೊಂಡು, ಯಾವುದಕ್ಕೋಸ್ಕರ ಅವ್ರ ಮೇಲೆ ಹೊಟ್ಟೆ ಕಿಚ್ಪಟ್ವಿ, ಯಾವ್ದಕ್ಕೆ ಯಾತಕ್ಕೆ ಅವ್ರ ಬಗ್ಗೆ ದ್ವೇಷ ಮಾಡಿದ್ವಿ? ಬೇಕಾದು ಬೇಡ, ಅದು ಚೇಂಜ್ ಮಾಡ್ಕೋಬೇಕಲ್ಲ, ಅದನ್ನು ಇಲ್ಲಿ ಹೇಳ್ಕೊಬೇಕು. ಎಷ್ಟರ ಮಟ್ಟಿಗೆ ಅಂದರೆ ನಿಮ್ಗೆ ಕಂಪ್ಲೀಟ್ ಹೊರಟೋಗುತ್ತೆ. ನಮ್ಮಲ್ಲ ಅಂತ ಅನೇಕರಿದ್ದಾರೆ, ತುಂಬ ಸಿಟ್ಟು, ತುಂಬ ಸಿಟ್ಟು ಅಂದರೆ ಸಿಟ್ಟು, ಮಾತು ನಿಂತ್ಕೊಂಡು ಮಾತಾಡೋಕ್ಕೆ ಆಗ್ತಾಯಿಲ್ಲ ಅಂಥವ್ರು. ಇವತ್ತು ಹೆಂಗಿದ್ರಪ್ಪ ಅಂದರೆ ಒಂದು ಚೂರು ಇದೆ, ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ಸ್ನೇಹ ಇದೆಲ್ಲ ಇರ್ತದೆ. ಯಾಕೆ ಅಂದರೆ ಜೀವನದಲ್ಲಿ ಒಳ್ಳೆಯ ಗುಣ ಬೇಕೋ ಬೇಡವಾ? ಬೇಕೋ ಬೇಡವಾ? ಬೇಕೋ ಬೇಡ?
ಸ್ವಲ್ಪ ಧೈರ್ಯವಾಗಿ ಹೇಳಿ ನೋಡೋಣ, ಏನಾಗಲ್ಲ ಅದಕ್ಕೆ. ಅದನ್ನು ಬೆಳೆಸ್ಕೊಳ್ಳೋಕೆ ಪ್ರಯತ್ನ, ಅದು ಹೇಳ್ಕೊಡ್ತೀವಿ ನಾವು, ಬೇರೆ ಏನಿಲ್ಲ. ಸರಿ, ಯಾಕೆ ಜೀವನ ನಮ್ಮದು. ನಾನು ಧರ್ಮದ ಬಗ್ಗೆ ಹೇಳ್ತಾ ಇಲ್ಲ, ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮ, ಆ ಧರ್ಮ ಏನು ಹೇಳ್ತಾ ಇಲ್ಲ. ಹಾಂ, ಒಕ್ಕೊಳ್ಳಿ. ಇನ್ನೂ ಒಂದು, ಇಸ್ಲಾಂ ಧರ್ಮ, ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ ಅಂತ ಹೇಳ್ತಿರಲ್ಲ, ಭೂಮಿಗೆ ಯಾವ್ದಾದ್ರು ಧರ್ಮ ಇದೆಯಾ? ನೀರಿಗಿದೆಯಾ? ಗಾಳಿಗಿದೆಯಾ? ಮತ್ತೆ ಎಲ್ಲಿಂದ ಬಂತು? ನಾವು ಮಾಡ್ಕೊಂಡಂಥ ಕೆಟ್ಟ ಸಂಪ್ರದಾಯಗಳಷ್ಟೇ. ಇವ್ರು ಈ ಜನ, ಇವ್ರು ಈ ಜಾತಿಯವರು, ಆ ಜಾತಿಯವರು, ಯಾರು ಮಾಡ್ಕೊಂಡಿದ್ದು? ನಾವು ಮಾಡ್ಕೊಂಡಿದ್ದು. ಇವ್ರದೇ ಬೇರೆ ಇದು ಸ್ಮಶಾನ, ಅವ್ರದೇ ಬೇರೆ ಸ್ಮಶಾನ. ಏನು ಅಲ್ಲೇ ಸಹ ಅಲ್ಲೇ ಒಂದು ಸುಟ್ಟಾಕ್ರೆ ಏನಾಗ್ತದೆ? ಎಲ್ಲ ಏನಪ್ಪ ಅಂದರೆ ನಮ್ಮ ಸಂಕುಚಿತ ಭಾವನೆ ಬರ್ತಾ ಬರ್ತಾ ಏನಾಗ್ತಾ ಇದೆ? ಕಡಿಮೆ ಆಗ್ತಿದೆ, ಜಾಸ್ತಿ ಆಗ್ತಿದೆಯಾ? ಹಾಂ, ಅದಕ್ಕೋಸ್ಕರ ನಾವಿಲ್ಲಿ ಹೇಳ್ಕೊಡ್ತೀವಿ, ಬೆಳಕು ಬಂದರೆ ಕತ್ಲೆ ಹೋಗುತ್ತೆ, ಒಳ್ಳೇದು ಬಂದರೆ ಕೆಟ್ಟದ್ದು ಹೊರಟಾಗುತ್ತೆ. ಅದಕ್ಕೆ ಒಳ್ಳೇದು 7 ಗುಣ ಬೆಳೆಸ್ಕೊಳ್ಳಿ, 70-80 ಕೆಟ್ಟ ಗುಣ ದೂರ ಮಾಡಿ. ಸರಿನಾ? ಒಂದು. ಇನ್ನೊಂದು ವಿಚಿತ್ರ ಏನಪ್ಪ ಅಂತಂದರೆ ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇರ್ತೀವಿ. ಇನ್ನೊಂದು ವಿಚಿತ್ರ ಏನಪ್ಪ ಅಂದರೆ ಮೂರನೇ ಹೊಡೆದಾಟ, ಬಡ್ದಾಟ, ಕಿತ್ತಾಟ, ಕೊಲೆ, ಸುಲಿ, ಏನು ಕುರಿ ಇದು ಇಲ್ಲ, ಎದುರೋದಿಲ್ಲ. ಆಸ್ಪತ್ರೆಗೆ ಹೋಗೆ ಕೋರ್ಟ್ಗೆ ಹೋಗ್ತೀವಿ, ಅಷ್ಟೇ ತಾನೇ, 8 ದಿವಸ ಇರ್ತಾನೆ, ಜೈಲ್ಗೆ ಹಾಕ್ತಾನೆ, ಏನು ಮಾಡ್ತಾನೆ? KR ನಗರಕ್ಕೆ ಹೋಗಿದ್ದೆ, ಅಲ್ಲೊಬ್ಬ ಏನು ಜೈಲಿನಲ್ಲಿ ಬಂದಿದ್ದ. ಅಪ್ಪ ಸೂಪ್ರೆಂಟ್ ಹೇಳ್ತಾಯಿದ್ರು, ಸರ್ ಏನಾದರೂ ಮಾಡಿ ಒಂದು ತಿಳುವಳಿಕೆ ಕೊಡಿ ಸರ್. ಪ್ರತಿ 8-15 ದಿವಸ ಹೋಗ್ತಾನೆ, ಮತ್ತೆ ಬಂದುಬಿಡ್ತಾನೆ, ಮತ್ತೆ 1 ತಿಂಗಳು 2 ತಿಂಗಳು ಹೋಗೋದೇ ಇಲ್ಲ. ಆಮೇಲೆ ಪುನಃ ಬರ್ತಾನೆ, ಮತ್ತಿಲ್ಲೇ, ಮತ್ತು ಇಲ್ಲಿರೋರು ಸುಮ್ಮನೆ ಇಲ್ಲ, ಅವರಿಗೆಲ್ಲ ಕಿರುಕುಳ ಕೊಡ್ತಾನೆ. ಏನು ಮಾಡ್ಬೇಕು ಅವರು? ಇದು ಈ ಪ್ರಪಂಚದಲ್ಲಿರ್ತಕ್ಕಂಥದ್ದು. ಮನುಷ್ಯನಿಗೆ ಒಳ್ಳೆಯದನ್ನು ಕಲಿಯೋದಕ್ಕಿಂತನೂ ಕೂಡ ಕೆಟ್ಟದ್ದು ಕಲಿತಕ್ಕಂಥ ಅಭ್ಯಾಸ. ಅದಕ್ಕೆ ನಮ್ಮಲ್ಲಿ ಒಂದು ಪ್ರಾರ್ಥನೆ ಇದೆ, ಅಸತೋಮಾ ಸದ್ಗಮಯ. ಕೇಳಿದಿರಾ? ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಗಮಯ, ಓಂ ಶಾಂತಿ ಶಾಂತಿ. ಅಸತ್ಯದಿಂದ ಸತ್ಯದ ಕಡೆಗೆ ಹೋಗ್ತಾ ಕರ್ಕೊಂಡೋಗು. ಯಾರು ಕರ್ಕೊಂಡೋಗೋದು? ಇನ್ನೆಷ್ಟು ದಿವಸ ಅಸತ್ಯಲ್ಲಿರಬೇಕು? ಸತ್ಯ ಯಾವತ್ತು ಸಿಗುತ್ತೆ? ಯಾರು ಹೇಳ್ಕೊಡ್ತಾರೆ? ತಮಸೋಮಾ ಜ್ಯೋತಿರ್ಗಮಯ. ಕತ್ಲೆಯಲ್ಲಿದ್ದೀವಿ, ಬೆಳಕಿನ ಕಡೆ ಕರ್ಕೊಂಡು ಯಾರು ಕರ್ಕೊಂಡೋಗೋದು? ಮೃತ್ಯುವರು. ಇದು ಮೃತ್ಯು, ಮಣ್ಣಿಗೋಗುತ್ತಿದ್ದು. ಆದರೆ ಮಣ್ಣಿಗೋಗ್ತಕ್ಕ ಒಂದು ಶಕ್ತಿ ಇದೆ, ಗೊತ್ತಾ? ಗೊತ್ತಾ? ಅದಕ್ಕೆ ಪ್ರಾಣ ಅಂತ ಹೇಳ್ತೀವಿ. ಇದೆಯಾ ಎಲ್ಲರಲ್ಲೂ ಪ್ರಾಣ? ಪ್ರಾಣ ಇದೆಯಾ? ಪ್ರಾಣ ಇದ್ದರೆ ಕೈ ಎತ್ತಿ. ಪ್ರಾಣ ಇಲ್ಲ? ಇದೆಯಾ? ಹಾಂ, ಇದೆ. ಅದಕ್ಕೋಸ್ಕರ ಕೂತಿದ್ದೀರಾ. ಅಕಸ್ಮಾತ್ ಏನಾರ ಪ್ರಾಣ ಹೊರಟ್ರೆ ಹಂಗೆ ಬಿದ್ದಬಿಡ್ತೀನಿ, ಒಂದು ಸೆಕೆಂಡ್ ಇರಲ್ಲ. ಆ ಪ್ರಾಣ ಹೆಂಗಿದೆಯಪ್ಪ ಅಂದರೆ ಒಂದು ಜ್ಯೋತಿ ಇದ್ದಂಗಿದೆ. ಅದಕ್ಕೆ ನೋಡಿ ಬಿಸಿ ಇದೆ. ಯಾರಿಗಾರು ತಣ್ಣಗಾಗಿದೆಯಾ?
ಅಂದರೆ ಏನಪ್ಪ ಅಂದರೆ ಆ ಆತ್ಮ ಅಂತಕ್ಕಂಥದ್ದು, ಪ್ರಾಣ ಅಂತಕ್ಕಂಥದ್ದು ಜ್ಯೋತಿ ಇದೆ. ಅದಕ್ಕೆ ಸತ್ತಾಗ ಪ್ರತಿನಿತ್ಯ ಮಲ್ಕೊಳ್ಳೋ ದೀಪ ಹಚ್ಚಲ್ಲ, ಸಾಯ್ತಿದ್ದಾಗೆ ದೀಪ ಹಚ್ಚಿ. ಯಾಕೆ? ಆ ಜ್ಯೋತಿ ಹೋಯ್ತು ಅಂತ ದೀಪ ಹಚ್ಚಿ. ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದ್ರೆ ಆ ಜ್ಯೋತಿ ಎಲ್ಲಿದೆಯಪ್ಪ ಅಂತ ಇಲ್ಲಿದೆ. ಅದಕ್ಕೆ ನೋಡಿ ಕುಂಕುಮ ಇಟ್ಕೊಳ್ತೀವಿ, ದೇವಸ್ಥಾನಕ್ಕೆ ಪ್ರಸಾದ ಇಟ್ಕೊಳ್ತೀವಿ, ನಮಸ್ಕಾರ ಮಾಡ್ಬೇಕಾದ್ರೆ ನಾವು ಕ್ರಿಶ್ಚಿಯನ್ರು ಹಾಗೆ, ಮುಸಲ್ಮಾನರು ಹಾಗೆ, ಕಷ್ಟ ಬಂದಾಗ ನಾನು ಹಣೆ ಬರಕೊಂಡ್ರು ಅಂತ ಹೇಳ್ತೀವಿ, ಎದೆ ಬರನ್ನಲ್ಲ. ಯಾಕೆಂದರೆ ಆತ್ಮ ಅಲ್ಲಿದೆ, ಪ್ರಾಣ ಅಲ್ಲಿದೆ. ಅದು ಎಲ್ಲಿದೆ ಅಂದರೆ ಇದೆಯಲ್ಲ, ಬ್ರೈನ್ ಇದೆಯಲ್ಲ, ಇಂಜಿನ್ನು, ಇಲ್ಲ 1.5 ಇಂಚ್ ಹಿಂದಕ್ಕೆ ಇದೆ ಅದು. ಹೈಪೋಥಲಮಸ್ ಪಿಟ್ಯೂಟರಿ ಅಂತ ಜಾಗ ಇದೆ, ಅಲ್ಲಿ ಮದ್ದು ಕೆಲಸ, ಅದು ಕೆಲಸ ಮಾಡ್ತಾಯಿದೆ. ನಾವು ಯಾವ್ದು ಸರಿಪಡಿಸ್ಬೇಕು? ನಮ್ಮ ಮನಸ್ಸನ್ನು ಸರಿಪಡಿಸ್ಬೇಕು, ಕೈಕಾಲು ಸರಿಪಡಿಸ್ಬೇಕು. ಹಾಂ, ಅದಕ್ಕೆ ಹೇಳಿದೆ ಅಷ್ಟೇ, ಇನ್ನೇನಿಲ್ವೇ ಇಲ್ಲ. ನಾವು ಇನ್ನೇನು ಅದಕ್ಕೆ ಜನ ಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ದಯಮಾಡಿ ಹೋಗಬೇಡಿ.
ರವೀಂದ್ರನಾಥ್ ಟ್ಯಾಗೂರ್ ಹೇಳಿದರು 1910ರಲ್ಲಿ. ಯಾತಕ್ಕೆ ಹೇಳಿದ್ರು? ಅವ್ರಿಗೆ ಗೊತ್ತಿತ್ತು ಮನಸ್ಸು ಬಹಳ ಮುಖ್ಯ, ಮನಸ್ಸು ಮನುಷ್ಯ ನಡೆಸ್ತಾ ಇದೆ, ಮನಸ್ಸು ಸುಧಾರಣೆ ಆಗಬೇಕು. ಸುಧಾರಣೆ ಮಾಡೋ ಶಕ್ತಿ ಯಾರಿಗಿದೆ? ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಅವ್ನು ಮಾಡೋದು ಯಾರಪ್ಪ ಅಂದರೆ ಭಾರತ ಭಾಗ್ಯವಿದ ಭಗವಂತ. ಅದಕ್ಕೆ ಸಂಜೆ ಹೊತ್ತು ದೀಪ ಕೈ ಮುಗಿತೀವಲ್ಲ, ಕೈ ಮುಗಿತೀವಲ್ಲ, ಯಾರು ಹೇಳಿಲ್ಲ ನೀವು ಕೈ ಮುಗಿರಿ ಅಂತ. ದೀಪ ಯಾಕೆ ಕೈ ಮುಗಿತೀವಿ ಅಂದರೆ ಅದು ಬೆಳಕು ಕೊಡುತ್ತಲ್ಲ, ಹಾಗೆ ಭಗವಂತನ ಜ್ಯೋತಿಯಾಗಿದ್ದಾನೆ. ಆ ಜ್ಯೋತಿ ಸ್ವರೂಪಿಯನ್ನು ಬೆಳಕು ನೆನಪು ಮಾಡಿದ್ರೆ ನಮ್ಗೆ ಬೆಳಕಾಗುತ್ತೆ, ಆತ್ಮಕ್ಕೆ ಶಕ್ತಿ ಸಿಗುತ್ತೆ, ನಮ್ಮ ಮನಸ್ಸು ಚೆನ್ನಾಗಿರ್ತದೆ, ಸಂತೋಷವಾಗಿರ್ತದೆ. ಇದೆ. ಅದಕ್ಕೆ ಜ್ಯೋತಿ ಗುಂಡಾಗಿರುತ್ತಲ್ಲ, ಲಿಂಗನೂ ಹಂಗೆ ಮಾಡ್ಕೊಂಬಂದಿದ್ದು ಜ್ಯೋತಿ ಥರನೇ. ಆದ್ದರಿಂದ ಅಂತಹ ಪರಮಾತ್ಮ ನಮಗೊಬ್ಬನಿಗೆ ಅಲ್ಲ, ಇಡೀ ಜಗತ್ತಿಗೆ ಅವನು. ಕ್ರಿಶ್ಚಿಯರು ನಾವು ನಮ್ಮಲ್ಲಿ ಹಿಂದೂಗಳು ಏನು ಹೇಳ್ತೀವಿ? ಜ್ಯೋತಿ ಅಂತ ಹೇಳ್ತೀವಿ, ಭಗವದ್ಗೀತೆಯಲ್ಲಿ ಬರ್ತದೆ. ಬೇರೆ ಧರ್ಮದವರು ಹೇಳ್ತಾರೆ. ಕ್ರಿಶ್ಚಿಯನ್ ಹೇಳ್ತಾರೆ ಲೈಟ್ ಅಂತ, ಮುಸಲ್ಮಾನರು ಹೇಳ್ತಾರೆ ನೂರ್ ಅಂತ ಹೇಳ್ತಾರೆ. ಒಬ್ಬನೇ ಭಗವಂತ, ಅವನ್ನ ಅರ್ಥ ಮಾಡ್ಕೋಬೇಕು. ನಾವು ಒಬ್ಬನ ಬಿಟ್ಟು ಎಲ್ಲ ದೇವನೊಬ್ಬ ನಾವು ಮಾತ್ರ ಹಲವು ತಾನೇ ಹೇಳಿದ್ರು, ಇಲ್ಲ ಹಲವು ದೇವರು ಇಲ್ಲ, ಮತ್ತೆ ಯಾಕೆ ಸತ್ಯ ಅರ್ಥ ಮಾಡ್ಕೋಬಾರ್ದು? ಅದನ್ನು ಹೇಳೋದಕ್ಕೋಸ್ಕರ ನಾವು ಬಂದಿದ್ದು. ಎರಡನೇದು ಜೀವನ ಚೆನ್ನಾಗಿರಬೇಕು ಅಂತ ಬಂದಿದ್ದು, ಸರಿನಾ? ಇನ್ನೊಂದು ಮುಖ್ಯವಾದ ಏನಪ್ಪ ಅಂದರೆ ನಮಗೆ ಯೋಚನೆ ಮಾಡೋಕ್ಕೆ ಅವಕಾಶ ಇದೆ, ನಮ್ಮ ಮನಸ್ಸಿಗೇನು ಕಂಟ್ರೋಲ್ ಇಲ್ಲ. ಕಂಟ್ರೋಲ್ ಇದೆಯಾ? ಕಂಟ್ರೋಲ್ ಇದೆಯಾ? ಇಲ್ಲ. ನೋಡಿ, ಕೈ ನನ್ನ ಕೈ ಇದು, ನಿಮ್ಮದಲ್ಲ, ನನ್ನದೇ ಕೈ, ನನ್ನ ಕಂಟ್ರೋಲ್ ಇರಬೇಕು. ಬಾಯಿ ನಂದು, ನನ್ನ ಬಾಯಿ ನನ್ನ ಕಂಟ್ರೋಲ್ ಇರಬೇಕು. ನಾನು ಎಲ್ರಿಗೂ ಹೊಡೆದ್ರೆ ಬಿಡ್ತೀರಾ? ಎಲ್ರಿಗೂ ಬೈದ್ರೆ ಬಿಡ್ತೀರಾ? ಇದು ಹೆಂಗೆ ಕಂಟ್ರೋಲ್ ಇರಬೇಕು? ಹಾಗೆ ನನ್ನ ಮನಸ್ಸು ಕಂಟ್ರೋಲ್ ಇದೆಯಾ? ಕಂಟ್ರೋಲ್ ಇದೆಯಾ? ನನ್ನ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಭಗವಂತನ ಶಕ್ತಿ ಬೇಕು, ಧ್ಯಾನ ಬೇಕು, ಮೆಡಿಟೇಷನ್ ಬೇಕು. ಅದೊಂದು ಕಲ್ತ್ಕೊಳ್ಳಿ. 24 ಗಂಟೆ ಸಮಯ ಇದೆ, ಒಂದು ದಿನದಲ್ಲಿ 24 ಗಂಟೆ ತಾನೆ. ಕೊನೆಯ ಪಕ್ಷ 1 ಗಂಟೆ ಫ್ರೀ ಮಾಡ್ಕೊಳ್ಳಿ, ನಮ್ಮನ್ನು ಕರೀರಿ ಬೇಕಾದ್ರೆ. ನಿಮಗೆ ಬಂದು ಒಂದು 4-5 ದಿವಸ ಫ್ರೀಯಾಗಿ ವಿಚಾರ ತಿಳಿಸ್ಕೊಡ್ತೀವಿ. ನಿಮ್ಮಿಂದೇನು ದುಡ್ಡು ಕೇಳೋಕ್ಕೆ ಬರಲ್ಲ.
ನಿಮ್ಮ ಆಸ್ತಿ ಕೆಳಗೆ ಬರಲ್ಲ. ನೀವೇನು ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೋಗ್ಬಿಡಿ, ಮನೇನೂ ಬಿಡೋಕ್ಕೆ ಹೋಗ್ಬಿಡಿ, ಆಸ್ತಿನೂ ಬಿಡೋಕ್ಕೆ ಹೋಗ್ಬಿಡಿ. ನೀವು ಬಿಡಬೇಕಾದ್ದು ಒಳ್ಳೇದು ತುಂಬ್ಕೊಳ್ಳಿ, ಕೆಟ್ಟದನ್ನ ಬಿಟ್ಬಿಡಿ. ಬೇಸರ ಶಾಂತಿ ಹೋಗಬೇಕಾ, ಶಾಂತಿ ಸಂತೋಷ ಬೆಳೆಸ್ಕೊಳ್ಳಿ, ಸರಿನಾ? ಶಾಂತಿ ಯಾತಕ್ಕೆ ಬೆಳೆಸ್ಕೋಬೇಕು ಅಂದರೆ ಒಂದು ನೆನ್ಪಿಟ್ಕೊಳ್ಳಿ, ಶಾಂತಿ ಬೆಳೆಸ್ಕೊಳ್ಳೋದ್ರಿಂದ ಆಸ್ತಮಾ ಕಾಯಿಲೆ ಕಂಟ್ರೋಲ್ ಮಾಡ್ಬೋದು. ಸ್ನೇಹ ಪ್ರೀತಿ ಬೆಳೆಸ್ಕೊಂಡ್ರೆ heart problem, low BP, high BP, walls ಅದೆಲ್ಲ ಕಡಿಮೆ ಆಗುತ್ತೆ. ನಂತರ ಶುದ್ಧತೆ ಬೇಕು, ದೇಹ ಸ್ವಚ್ಛವಾಗಿ ಇಟ್ಕೊಳ್ತೀವಿ, ಎಲ್ಲ ಸ್ವಚ್ಛ ಮಾಡ್ತೀವಿ, ಆದರೆ ಮನಸ್ಸು ಇಲ್ಲ. ಆ ಮನಸ್ಸು ಸ್ವಚ್ಛ ಆಗಿಬಿಟ್ರೆ ನಿಮಗೆ ಚರ್ಮದ ಕಾಯಿಲೆ, ಕಿಡ್ನಿ ಕಾಯಿಲೆ ಎಲ್ಲ ಹೊರಟೋಗ್ತದೆ. ನಂತರ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಸುಖ. ಮನುಷ್ಯ ಕಷ್ಟಪಡೋದಕ್ಕೋಸ್ಕರ ಅದನ್ನು ನೀವು ಅಭ್ಯಾಸ ಮಾಡಿ, ಜೀರ್ಣಶಕ್ತಿ ಚೆನ್ನಾಗಿರ್ತದೆ. ನಂತರ ಶಕ್ತಿ, ಅದನ್ನು ಅಭ್ಯಾಸ ಮಾಡಿ, ನಿಮಗೆ ಮಾಂಸಖಂಡ ಮೂಳೆ ಗಟ್ಟಿಯಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಆಯುಸ್ಸು ಜಾಸ್ತಿ. ಆನಂದ ಬೇಕು ಎಲ್ರಿಗೂ, ಸಂತೋಷ ಬೇಕು. ಸಂತೋಷ ಯಾರು ಬೇಡ? ಇವತ್ತು ಸಂತೋಷ ಇಲ್ಲ. ಫೋಟೋ ತೆಗಿತಾರೆ ಅಂದರೆ ಸ್ಮೈಲ್ ಸ್ಮೈಲ್ ಅಂದು ಸ್ಮೈಲ್ ಮಾಡಿಕೊಂಡ್ರೆ ತೆಗೆದು, ಇಲ್ಲ ಅಂದ್ರೆ ಫೋಟೋನೇ ಬರಲ್ಲ ಅಂದು. ಅದಕ್ಕೆ ಯಾರೋ ನಿಮ್ಮ ಮನೆ ಪಕ್ಕದಲ್ಲಿ ಏನಾರ ಫೋಟೋಗ್ರಾಫರ್ ಇದ್ದರೆ ಹೇಳಿ ಅವರಿಗೆ, ಒಂದು ಸ್ವಲ್ಪ ನಾವು ಕಾಣ್ದಂಗೆ ಒಂದು 5-6 ಫೋಟೋ ತೆಗೆದು ಬಿಡಪ್ಪ ಅಂತ. ಅವ್ನು ತಾನು ತೆಗೆದುಬಿಟ್ಟು ಮಾನೆ ಬೆಳೆ ತಂದು ಕೊಡ್ತಾನೆ ಅಂತ ಇಟ್ಕೊಳ್ಳಿ, ಅಪ್ಪ ಏನು ಎಲ್ಲ ಎತ್ಕೊಂಡು ಹೋಗಿ ತಗೊ, ದುಡ್ಡು ತೊಗೊಂಡು ಬೇಡ ಅಂದ್ಬಿಡು. ಯಾಕೆ ನಮ್ಮ ಮನಸ್ಸೇ ಸಮಾಧಾನ ಇಲ್ಲ. Face is the index of mind, ಇದು ವಿಜ್ಞಾನ. ಅದಕ್ಕೋಸ್ಕರವಾಗಿ ಈ ನಾವು ಹೇಳೋದಿಷ್ಟೇ. ಇವತ್ತೆಲ್ಲ ವ್ಯವಸಾಯದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದರು.